ನೀವು ಎಲ್ಲಿಗಾದರೂ ಹೊರಗಡೆ ಹೋಗಬೇಕಾದ್ರೆ ತುಂಬ ಸುಂದರವಾಗಿ ಕಾಣಿಸ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತಲ್ವ? ಮದುವೆಗಾಗಲಿ, ಪಾರ್ಟಿಗಳಿಗಾಗಲಿ, ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ನಾನು ಅಟ್ರ್ಯಾಕ್ಟ್ ಆಗಿರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಏಂಜಲ್ ನಂಬರನ್ನು ಶೇರ್ ಮಾಡ್ತಾ ಇದ್ದೀನಿ. ಆ ಏಂಜಲ್ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮದೇ ಪ್ರೇರಣೆಯ ಚಾನಲ್ ಸರ್ವತೋಮ ಜೀವನ ಮಾರ್ಗಕ್ಕೆ. ಇದು ಕೇವಲ ಒಂದು ಯೂಟ್ಯೂಬ್ ಚಾನಲ್ ಅಲ್ಲ, ಸರ್ವತೋಮ ಜೀವನ ಮಾರ್ಗ ಅಂದರೆ ಜೀವನದ ಶ್ರೇಷ್ಠತೆ ಕಡೆ ಸಾಗುವ ನಿಜವಾದ ಪ್ರಯಾಣ ನಮ್ಮ ಚಾನಲ್. ಇಲ್ಲಿ ನಾವು ಮಾತನಾಡುತ್ತಿರುವುದು ಆಧ್ಯಾತ್ಮ, ಜೀವನ ಶೈಲಿ, ಆರೋಗ್ಯ ಮತ್ತು ಸೌಂದರ್ಯ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನಿಮ್ಮ ಹೃದಯದಲ್ಲಿ ಸ್ಪಂದಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದನ್ನು ಹುಡುಗರು ಕೂಡ ಯೂಸ್ ಮಾಡ್ಬೋದು ಮತ್ತು ಹುಡುಗಿರು ಕೂಡ ಯೂಸ್ ಮಾಡ್ಬೋದು. ಫೇಸ್ ಚೆನ್ನಾಗಿರಬೇಕು ಅಂತ, ತುಂಬ ಗ್ಲೋಯಿಂಗ್ ಆಗಿರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಪಾರ್ಟಿಗಳಿಗಾಗಲಿ ಅಥವಾ ಮದುವೆಗೆ ಅಥವಾ ಔಟ್ಸೈಡ್ ಎಲ್ಲಾದರೂ ಹೋಗಬೇಕಾದ್ರೆ, ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೋಗ್ಬೇಕಾದ್ರೆ ನಾ ತುಂಬ ಅಟ್ರಾಕ್ಟ್ ಆಗಿರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತಲ್ವ? ಮೊದಲನೇದಾಗಿ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಯಾವ ಪೆನ್ ಯೂಸ್ ಮಾಡಬೇಕು, ಯಾವ ಪೆನ್ ಯೂಸ್ ಮಾಡಬಾರ್ದು, ಮತ್ತು ಇದನ್ನು ಹೇಗೆ ಯೂಸ್ ಮಾಡಬೇಕು, ಇಂಟೆನ್ಷನ್ನ ಸೆಟ್ ಮಾಡ್ಕೋಬೇಕು. ಇಂಟೆನ್ಷನ್ ಹೇಗೆ ಸೆಟ್ ಮಾಡೋ ಮಾಡ್ಕೋಬೇಕು ಅಂತ ಹೇಳೋದಾದರೆ, ನನ್ನ ಸ್ಕಿನ್ ಆಲ್ರೆಡಿ ತುಂಬ ಚೆನ್ನಾಗಿದೆ, ಗ್ಲೋಯಿಂಗ್ ಆಗಿದೆ, thank you angels, thank you universe ಅಂತ ಈ ಥರ ನೀವು ಡೈಲಿ ಹೇಳ್ಕೊತಾ ಬನ್ನಿ. ಮತ್ತು ನೀವು ಇದನ್ನು ಚಾಂಟ್ ಮಾಡ್ತಾ ಇರಬೇಕು, ಪಠನೆ ಮಾಡ್ತಾ ಇರಬೇಕು. ನಲ್ವತ್ತೈದು ಸಲ ಆಗಿರ್ಬೋದು, ನಲ್ವತ್ತೆಂಟು ಸಲ ಆಗಿರ್ಬೋದು, ನೂರ ಎಂಟು ಸಲ ಆಗಿರ್ಬೋದು. ಇದು ಎವ್ರಿ ಡೇ ಕೂಡ ನೀವು ಚಾಂಟ್ ಮಾಡ್ತಾ ಬರ್ತಾ ಇದ್ದರೆ ನಿಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗಿರುತ್ತೆ. ನಾನು ಒಂದು ಏಂಜಲ್ ನಂಬರನ್ನು ಶೇರ್ ಮಾಡ್ತಾ ಇದ್ದೀನಿ. ಆ ಏಂಜಲ್ ನಂಬರ್ನ ನೋಟ್ ಮಾಡ್ಕೊಳ್ಳಿ. Four three nine four eight five one, four three nine four eight five one. ಇದನ್ನು ನಿಮ್ಮ ಲೆಫ್ಟ್ ಬಾಡಿನಲ್ಲಿ ಗ್ರೀನ್ ಪೆನ್ ಮತ್ತು ಬ್ಲೂ ಪೆನ್ನಲ್ಲಿ ಮತ್ತು ಪರ್ಪಲ್ನಲ್ಲಿ, ಪರ್ಪಲ್ ಕಲರ್ ಸ್ಕೆಚ್ ಪೆನ್ನಲ್ಲಿ ನಿಮ್ಮ ಲೆಫ್ಟ್ ಬಾಡಿನಲ್ಲಿ ಬರ್ಕೊಂಡು ನೀವು ಡೈಲಿ ಚಾಂಟ್ ಮಾಡ್ತಾಯಿದ್ರೆ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಬರುತ್ತೆ. ಇದನ್ನೊಂದ್ಸಲ ನೀವು ಟ್ರೈ ಮಾಡಿ. ಮತ್ತು ನಿಮಗೆ ಇದನ್ನು ರಿಸಲ್ಟ್ ಸಿಕ್ಕಿದೆ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್. ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೊಸ ವಿಷಯ ತೊಗೊಂಬರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.